ಓಂ ಗುರುಭ್ಯೋ ನಮಃ. ಬಂಧುಗಳೇ, ಒಮ್ಮೆ ಒಂದು ಹಂದಿಯ ನಡುವೆ ಮತ್ತು ಒಬ್ಬ ವ್ಯಕ್ತಿಯ ನಡುವೆ ವಾದ ನಡೆದಿರುತ್ತೆ. ವಾದದ ವಿಷಯ ಏನಿರುತ್ತೆ ಅಂದರೆ, ಮೃಷ್ಟಾನ್ನ ಯಾವುದು ಅಂದರೆ ಯಾವುದಕ್ಕೆ ಮೃಷ್ಟಾನ್ನ ಅಂತ ಕರಿಬೇಕು ಅನ್ನೋದು ಅವರಿಬ್ಬರ ವಾದದ ವಿಷಯ ಇರುತ್ತೆ. ಹಂದಿ ಏನು ಮಾಡ್ತಿರುತ್ತೆ, ಮಲವನ್ನ ತೋರಿಸಿ ಇದೇ ಮೃಷ್ಟಾನ್ನ ಅಂತ ಹೇಳ್ತಿರುತ್ತೆ. ವ್ಯಕ್ತಿ ಏನು ಮಾಡ್ತಿರ್ತಾನೆ ಅಂದರೆ, ಈ ಹೋಳಿಗೆ, ಪಾಯಸ ಇಂಥದ್ದೇನಿರುತ್ತಲ್ಲ, ಇಂತಹ ಆಹಾರವನ್ನ ತೋರಿಸಿ ಇದು ಮೃಷ್ಟಾನ್ನ ಅಂತ ಹೇಳ್ತಿರ್ತಾನೆ. ಈತ ಎಷ್ಟೇ ಹೇಳಿದ್ರೂ ಹಂದಿ ಅದನ್ನ ಒಪ್ಪುವುದೇ ಇಲ್ಲ. ಆ ಸಮಯಕ್ಕೆ ಅದೇ ದಾರಿಯಿಂದ ಒಬ್ಬ ಜ್ಞಾನಿಗಳು ಬರ್ತಾರೆ. ಇವರಿಬ್ಬರ ವಾದ ನೋಡಿ ಏನು ವಿಷಯ ಅಂತ ಕೇಳ್ತಾರೆ. ಕೇಳಿದ್ದಕ್ಕೆ ಅವರಿಬ್ಬರು ವಿಷಯ ಹೇಳ್ತಾರೆ. ವಿಷಯ ಹೇಳಿದಾಗ ಜ್ಞಾನಿಗಳು ಸ್ವಲ್ಪ ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿ ಅವರಿಬ್ಬರಿಗೂ ಹೇಳ್ತಾರೆ, ನೀ ಹೇಳಿದ್ದು ಸರಿ ಇದೆ, ನೀ ಹೇಳಿದ್ದು ಸರಿ ಇದೆ ಅಂತ. ಯಾಕೆ ಹೇಳ್ತಾರೆ ಅಂತ ನಿಮ್ಮ ಗಮನಕ್ಕೂ ಬಂದಿರಬಹುದು ಬಂಧುಗಳೇ. ಬಂಧುಗಳೇ, ನಿಮಗೂ ಗೊತ್ತು ಮೃಷ್ಟಾನ್ನ ಯಾವುದು ಅಂತ. ಜ್ಞಾನಿಗಳು ಹೇಳಬಹುದಾಗಿತ್ತು, ಆದ್ರೆ ಹೇಳಲಿಲ್ಲ. ಯಾಕೆ ಅಂದ್ರೆ ಅವರೇನಾದ್ರೂ ಹೇಳಿದ್ರೆ ಹಂದಿಯೂ ಒಪ್ತಿರ್ಲಿಲ್ಲ, ಮನುಷ್ಯನು ಒಪ್ತಿರ್ಲಿಲ್ಲ. ಹೀಗಾಗಿ ನಿಮ್ಮದಿಬ್ಬರದು ಸರಿ ಇದೆ ಅಂತ ಹೇಳಿಬಿಡ್ತಾರೆ. ಬಂಧುಗಳೇ, ನಾನಿದನ್ನು ಹೇಳೋ ತಾತ್ಪರ್ಯ ಏನು ಅಂದ್ರೆ, ನಿಮ್ಮ ಅಕ್ಕಪಕ್ಕ ಕೂಡ ಇಂಥ ಸ್ವಭಾವದ ಜನರಿರ್ತಾರೆ. ಹೊಲಸಾದದ್ದನ್ನೇ ಶುದ್ಧವೆಂದು, ಕೆಟ್ಟದ್ದನ್ನೇ ಒಳ್ಳೆಯದೆಂದು ಮತ್ತು ಅಸತ್ಯವನ್ನೇ ಸತ್ಯವೆಂದು ವಾದ ಮಾಡುವಂತಹ ಜನರು ನಿಮ್ಮ ಅಕ್ಕಪಕ್ಕವೂ ಕೂಡ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ನೀವು ವಿನಾಕಾರಣ ಅವರೊಂದಿಗೆ ವಾದ ಮಾಡದೆ ನಿಮ್ಮ ದೃಷ್ಟಿಯಲ್ಲಿ ಅಥವಾ ಅವರ ದೃಷ್ಟಿಯಲ್ಲಿ ಇರಬಹುದು ಅಂತ ಹೇಳಿ ಒಂದೇ ಮಾತಿಗೆ ಸುಮ್ಮನಾಗುವುದೇ ಒಳ್ಳೆಯದು ಅಂತ ನನಗನಿಸುತ್ತೆ. ಧನ್ಯವಾದಗಳು.